ಸರ್ ನಮಸ್ಕಾರಗಳು. ನಾವು ಉಸ್ಮಾನ್ ಪಾಷಾ ಶ್ಯಾಮಕಾಂದರ್, ಸಮಾಜ ಸೇವಕರು, ಸಿಂಧನೂರು. ಈ ಲೈವ್ ಬರೋಕ್ಕೆ ಕಾರಣ ಏನಿದೆ ಅಂದರೆ, ನಾವೊಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ ಒಂದು ನಮ್ಮ ದೋಸ್ತರೆಲ್ಲರೂ ಸೇರಿ ಮಾಡ್ಯಾರ. ಮಾಡಿದ್ಮೇಲೆ ನಾವು ಅದಕ್ಕೆ ತಾವು ಲಿಂಕ್ ಮಾಡಿ ಅದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅನುಕೂಲ ಆಗ್ತೈತೆ ಸಾರ್ವಜನಿಕರಿಗೆ. ಹಾಗೂ ಮತ್ತು ಇನ್ನೂ ಸಿನ್ನೂರಿನಲ್ಲಿ ಉತ್ತಮವಾದ ಸಮಾಜ ಸೇವೆ ಮಾಡೋಕ್ಕೆ ನಮಗೆ ಶಕ್ತಿ ಬರ್ತದೆ. ಹಾಗೂ ಮತ್ತು ಆ, ಸಮಾಜದಲ್ಲಿ ನಾವು ಊರು ಜಗತ್ತು ಊರು ನಮ್ಗೇನು ಕೊಟ್ಟಿದ್ದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಊರಿಗೆ ನಾವೇನು ಮಾಡಾಕತ್ತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಸಿನ್ನೂರಿನಲ್ಲಿ ಭಾಳಷ್ಟು ಜನ ನಮಗೆ ಸಹಕಾರ, ಸಹಾಯ ಆ, ಮತ್ತು ಎಲ್ಲ ರೂಪದಲ್ಲಿ ನಮಗೆ ಮದತ್ತು ಸಹಾಯವನ್ನು ಮಾಡ್ತಾಯಿದ್ದಾರೆ. ನಮ್ಮ ಸಿನ್ನೂರು ಜನತೆಗೆ ನಾನು ಮತ್ತೊಂದು ಬಾರಿ ಮತ್ತೊಂದು ಬಾರಿ ತುಂಬ ಅವ್ರಿಗೆ ಮನಸ್ಫೂರ್ತಿಯಾಗಿ ಧನ್ಯ ಧನ್ಯವಾದವನ್ನು ಹೇಳ್ತೀನಿ. ಹಾಗೂ ಮತ್ತು ನಮ್ಮ ತಾತ ಆ, ಬಂಗಾರ ಕ್ಯಾಂಪ್ ತಾತನವ್ರಿಗೂ ಕೂಡ ಅವ್ರ ಪಾದಕ್ಕೆ ನಮಸ್ಕಾರ ಹೇಳ್ತಾ, ಮತ್ತು ನಾವು ನಮ್ಮ ಊರು ಸಿಂಧನೂರಿನಲ್ಲಿ ಉತ್ತಮವಾದ ಸಮಾಜ ಸೇವೆ ಮಾಡೋಕ್ಕೆ ನಮಗೆ ಭಾಳಷ್ಟು ಜನ ಸ- ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. ದಯವಿಟ್ಟು ಈ ಚಾನಲನ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ದೋಸ್ತರಿಗೆ ಎಲ್ಲ ಹೇಳ್ರಿ. ಉಸ್ಮಾನ್ ಪಾಷಾ ಒಂದು ಸಿಂಧನೂರಿನಲ್ಲಿ ಉತ್ತಮವಾದ ಒಂದು ಸೇವೆ ಮಾಡ್ತಾ ಬಂದಿದ್ದಾನೆ. ಮತ್ತು ಹಾಗೂ ಈ ಯೂಟ್ಯೂಬ್ ಚಾನಲ್ ನಮ್ಮ ದೋಸ್ತರೆಲ್ಲ ರೆಡಿ ಮಾಡಿದ್ದಾರೆ. ಅವರು ಕೂಡ ನಮ್ಮ ದೋಸ್ತರು ಕೂಡ ತುಂಬ ಧನ್ಯವಾದಗಳು. ಮತ್ತು ಈ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡ್ತಾ ಹೇಳಿ ಅಂತ ನಾನು ಒಂದು ನಿಮ್ಮಲ್ಲಿ ಒಂದು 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 ವಿನಂತಿಯನ್ನು ಮಾಡ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು.